Welcome back to Vishalakshi Kannadathi YouTube channel. Lakshmi Nivasa ಧಾರಾವಾಹಿ ಖ್ಯಾತಿಯ ನಟಿ ಚಂದನ ಅನಂತಕೃಷ್ಣ ಅವರು body shaming ಮಾಡುವವರಿಗೆ ಖಡಕ್ ಉತ್ತರ ನೀಡಿದ್ದಾರೆ. ದಪ್ಪ, ಸಣ್ಣ ಎಂದು ಟೀಕಿಸುವವರಿಗೆ ನಮ್ಮ ದೇಹದ ಬಗ್ಗೆ ನಮಗೆ ಅರಿವಿದೆ ಮತ್ತು ನಮ್ಮ ಮನೆಯಲ್ಲೂ ಕನ್ನಡಿ ಇದೆ ಎಂದು ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಕವಿ ಕೆ.ಎಸ್. ನರಸಿಂಹಸ್ವಾಮಿ ಅವರ ಇವರು ಮೆಚ್ಚುವ ವಸ್ತು ಇನ್ನಿಲ್ಲ ಜೋಕೆ ಹಾಡನ್ನು ಕೇಳಿರಬೇಕಲ್ಲವೇ? ನಿಂತರೆ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ಇವರಿಗಿಲ್ಲ ಚಿಂತೆ, ಓಡಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಎನ್ನುವ ಹಾಡು ಇಂದಿಗೂ ಪ್ರಸ್ತುತವೇ. ಈ ಮಾತನ್ನು body shaming ವಿಷಯಕ್ಕೆ ಹೋಲಿಕೆ ಮಾಡಿಕೊಂಡರೆ, ಅದರಲ್ಲಿಯೂ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವುದಾದರೆ ಅಕ್ಷರಶಃ ಅನ್ವಯವಾಗುತ್ತದೆ. ಇಂಥದ್ದೊಂದು ಪರಿಸ್ಥಿತಿ ಮನೆ ಕಚೇರಿಯಿಂದ ಹಿಡಿದು ಎಲ್ಲೆಡೆಯೂ ಕಾಣಸಿಗುತ್ತದೆ. ಅದರಲ್ಲಿಯೂ ಸೆಲೆಬ್ರಿಟಿಗಳ ಪಾಡು ಯಾರಿಗೂ ಬೇಡ. ತೆಳ್ಳಗಿದ್ದರೆ ಹೊಟ್ಟೆಗೆ ಏನು ತಿನ್ನಲ್ವಾ ಎನ್ನುವುದು, ದಪ್ಪ ಇದ್ದರೆ ತೂ ಅಸಹ್ಯ ಎನ್ನುವುದು, ಬಣ್ಣದ ವಿಷಯದಲ್ಲಿ ಇನ್ನೊಂದು ಮಾತನಾಡುವುದು, ಎತ್ತರ ಇದ್ದರೆ ಒಂದು, ಕುಳ್ಳಗೆ ಇದ್ದರೆ ಮತ್ತೊಂದು, ಹೀಗೆ ತಾವು ಹೇಗೆ ಇದ್ದೇವೆ ಎನ್ನುವುದನ್ನು ನೋಡದೆ ಬೇರೆಯವರನ್ನು ಅಣಕಿಸಿ ಮಾತನಾಡುವುದು ಎಂದರೆ ಒಂದಿಷ್ಟು ಮಂದಿಗೆ ಬಹಳ ಖುಷಿ. ಅದರಲ್ಲಿಯೂ ಸೆಲೆಬ್ರಿಟಿಗಳು ಎಂದರೆ ಹೀಗೆಯೇ ಇರಬೇಕು, ತೆಳ್ಳಗೆ ಬೆಳ್ಳಗೆ ಸಪೂರ ಸೊಂಟ ಇದ್ದರೇನೆ ಅವರು ಮಾಡೆಲ್ಗಳು, ನಟಿಯರು ಎನ್ನುವ ಮಾತು ಇರುವುದರಿಂದ ಅವರ ಬಗ್ಗೆ ಕಮೆಂಟ್ಸ್ಗಳು ಸಾಕಷ್ಟು ಬರುತ್ತವೆ. ಅದರ ಬಗ್ಗೆನೇ ಇದೀಗ ನಟಿ ಚಂದನ ಅನಂತಕೃಷ್ಣ ಮಾತನಾಡಿದ್ದಾರೆ. ಚಂದನ ಅನಂತಕೃಷ್ಣ ಎಂದರೆ ಸೀರಿಯಲ್ ಪ್ರಿಯರಿಗೆ ತಿಳಿಯದೇ ಇರಬಹುದು. ಆದರೆ ಲಕ್ಷ್ಮೀ ನಿವಾಸ ಸೀರಿಯಲ್ ಚಿನ್ನುಮರಿ jaanhavi ಸದ್ಯ ಗಂಡನಿಗೆ ಹೆದರಿ ವಿಶ್ವನ ಮನೆಯಲ್ಲಿ ಚಂದನ ಹೆಸರಿನಲ್ಲಿಯೇ ಉಳಿದುಕೊಂಡಿರುವ ನಾಯಕಿ ಈಕೆ. ರೇಡಿಯೋ ಸಿಟಿ ಕನ್ನಡಕ್ಕೆ ನೀಡಿರುವ ಸಂದರ್ಶನದಲ್ಲಿ ಚಂದನ ಅವರು, ನಾನು ಬಿಗ್ ಬಾಸ್ನಲ್ಲಿದ್ದಾಗ ಡೌ ರಾಣಿ, ಓವರ್ ಆ್ಯಕ್ಟಿಂಗ್ ಎಂದೆಲ್ಲ ಹೇಳ್ತಿದ್ರು. ಹೊರಕ್ಕೆ ಬಂದು ನೋಡಿದಾಗ ತುಂಬ ನೊಂದುಕೊಂಡಿದ್ದೆ. ಯಾಕಂದರೆ ಆಗಷ್ಟೇ ಈ ಕಮೆಂಟ್ಸ್ ನೋಡುವ ಆರಂಭವಾಗಿತ್ತು. ಆದರೆ ಅದರ ನಂತರ ನಾನು ದಪ್ಪ ಇದ್ದೇನೆಂದರೆ ಆಡಿಕೊಳ್ಳುತ್ತಾರೆ, ದಪ್ಪ ಇದ್ದರೆ ಆನೆ ಥರ ಊದ್ಕೊಂಡಿದ್ದೀಯಾ ಅಂತಾರೆ ಎನ್ನುತ್ತಲೇ ಗರಂ ಆಗಿರೋ ನಟಿ, ನಮಗೆ ಗೊತ್ತಿರಲ್ವಾ ನಾವು ಸಣ್ಣಗಾಗ್ತಾ ಇದ್ದೇವೋ ದಪ್ಪ ಆಗ್ತಾ ಇದ್ದೇವೋ ಎಂದು, ಅವರ್ಯಾರು ಶೇಮಿಂಗ್ ಮಾಡಲು ಎಂದು ಪ್ರಶ್ನಿಸಿದ್ದಾರೆ. ನಮ್ಮ ಬಾಡಿಯಲ್ಲಿ ಏನಾಗ್ತಿದೆ ಎನ್ನುವುದು ನಮಗೆ ಗೊತ್ತಿರತ್ತೆ. ಅದರಲ್ಲಿಯೂ ಹೆಚ್ಚಾಗಿ ಹೆಣ್ಣು ಮಕ್ಕಳ ದೇಹದಲ್ಲಿ ಎಷ್ಟೊಂದು ಹಾರ್ಮೋನ್ ಚೇಂಜಸ್ ಆಗ್ತಾ ಇರುತ್ತೆ. ಅದಕ್ಕೆಲ್ಲ ಉತ್ತರ ಕೊಡೋಕೆ ಆಗುತ್ತಾ ಎಂದು ಪ್ರಶ್ನಿಸಿದ್ದಾರೆ. ನಮ್ಮ ಮನೆಯಲ್ಲಿಯೂ ಕನ್ನಡಿ ಇದೆ ಗುರು, ನಾವು ನೋಡಿಕೊಳ್ಳಲ್ವಾ? body shaming ಚಿಕ್ಕ ವಯಸ್ಸಿನಿಂದಲೂ ಬರ್ತಿದೆ, ಏನು ಮಾಡಲು ಆಗಲ್ಲ, ನಾವಿರೋದೇ ಹಾಗೆ ಎಂದು ಹೇಳಿದ್ದಾರೆ. ಇನ್ನು ಅಂದಹಾಗೆ ಚಂದನ ಅವರು ಅದ್ಭುತ ನೃತ್ಯಗಾರ್ತಿ. ಇವರು ಇದಾಗಲೇ ಹಲವು ವಿಡಿಯೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಅವರ ಅದ್ಭುತ ಭರತನಾಟ್ಯವನ್ನು ನೋಡಬಹುದಾಗಿದೆ. ಅದರ ಜೊತೆಯಲ್ಲಿಯೇ ತಾವು ಅತ್ಯಂತ ಸುಂದರವಾಗಿ ಹಾಡಬಲ್ಲೆ ಎನ್ನುವುದನ್ನು ಇದರಲ್ಲಿ ತೋರಿಸಿಕೊಟ್ಟಿದ್ದಾರೆ. ಗಾಯನವೊಂದಕ್ಕೆ ದನಿಯಾಗಿದ್ದಾರೆ. ಸದ್ಯ ಇವರು ಮದುವೆಯಾಗಿದ್ದು ಲೈಫ್ ಎಂಜಾಯ್ ಮಾಡುತ್ತಿದ್ದಾರೆ.
ಸೊ ಈ ವಿಡಿಯೋ ತಮಗೆಲ್ರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.